ನನ್ನ ಎಲ್ಲ ಸ್ನೇಹಿತರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬ ಬಂದು ಆಶ್ವಯುಜ ಮಾಸ ಶುಕ್ಲಪಕ್ಷ ಪ್ರತಿಪದ ತಿಥಿ ನವರಾತ್ರಿ ಪ್ರಾರಂಭವಾಗ್ತದೆ. ಇದು 3ನೇ ತಾರೀಕು 12 ಗಂಟೆ ಮಧ್ಯರಾತ್ರಿಯಲ್ಲಿ ಪ್ರಾರಂಭ ಆಗಿ ಬೆಳಗಿನ ಜಾವ 4 ಗಂಟೆಗೆ ಮುಗಿಯುತ್ತೆ. ಬನ್ನಿ, ಇದನ್ನು ಯಾವ ರೀತಿ ಮಾಡೋದು ಮತ್ತು ತಾಯಿಗೆ ಇಷ್ಟವಾದ ಬಣ್ಣ ಹಾಗೂ ಹೂವು ಹಾಗೂ ನೈವೇದ್ಯ ಏನೇನು ಅಂತ ಹೇಳ್ತೀನಿ. ಮೊದಲನೆಗೆ ಬಂದು ಶೈಲಪುತ್ರಿ. ಶೈಲಪುತ್ರಿ ದೇವಿಗೆ ಹಳದಿ ಬಣ್ಣದ ಹೂ ಅಂದರೆ ತುಂಬ ಇಷ್ಟ ಆಗುತ್ತೆ. ದಾಸವಾಳ ಕೂಡ ಇಡ್ಬೋದು ನೀವು. ಅದರ ಜೊತೆಗೆ ಪ್ರಸಾದ ಬಂದು ಹಳದಿ ಬಣ್ಣದಲ್ಲೇ ಲಾಡು ಅಥವಾ ಬೇರೆ ಯಾವುದಾದ್ರೂ ನೀವು ಪ್ರಸಾದನ ಹಳದಿ ಬಣ್ಣದಲ್ಲಿರುವಂಥದ್ದನ್ನ ಮಾಡ್ಬೋದು. ಹಾಗೆ ಹೂ ಬಂದು ದಾಸವಾಳದ ಹೂ ಹಳದಿ ಬಣ್ಣದಲ್ಲಾದರೂ ಬೇಕಾದರೂ ನೀವು ಹೂವನ್ನ ಇಡ್ಬೋದು. ಹಾಗೆ ಬಂದು ದ್ವಿತೀಯ ಬ್ರಹ್ಮಚಾರಿಣಿ ತಾಯಿ, ಅವರಿಗೆ ಇಷ್ಟವಾದ ಬಣ್ಣ ಬಂದು ಹಸಿರು ಬಣ್ಣ. ಹಸಿರು ಬಣ್ಣ ಆದಮೇಲೆ ಅವರಿಗೆ ಇಷ್ಟವಾದಂತಹ ನೈವೇದ್ಯ ಯಾವ ಥರದ ನೈವೇದ್ಯ ಇಡ್ಬೋದು ಅಂದರೆ ನಾವು ಬೆಲ್ಲದಲ್ಲಿ ಪ್ರಸಾದ ಮಾಡಿ ಇಡ್ಬೋದು. ಹೋಳಿಗೆ ಅಥವಾ ಬೇರೆ ಯಾವುದಾದ್ರು ಆಗುತ್ತೋ ಆ ಬೆಲ್ಲದನ್ನು ಉಪಯೋಗಿಸಿ ಮಾಡುವಂತಹ ಪ್ರಸಾದನ ನೀವು ಇಡ್ಬೋದು. ಹಾಗೆ ಅವರಿಗೆ ಪ್ರಿಯವಾದಂತಹ ಹೂ ಬಂದು ಸೇವಂತಿಗೆ ಹೂ, ಇದನ್ನು ನೀವು ಬ್ರಹ್ಮಚಾರಿಣಿ ತಾಯಿಗೆ ಅರ್ಪಿಸ್ಬೋದು. ಹಾಗೆ ಚಂದ್ರಘಟ ತಾಯಿ ಮೂರನೇದಾಗಿ ಅವರಿಗೆ ಇಷ್ಟವಾದಂತಹ ಹೂ ಬಂದು ಕಮಲ. ಹಾಗೆ ಅವರಿಗೆ ಹಾಲಿನಿಂದ ಯಾವ್ದು ಬೇಕಾದರೂ ನೀವು ಪ್ರಸಾದನ ಮಾಡ್ಬೋದು. ಪಾಯಸ ಅಥವಾ ಸಕ್ಕರೆ ಪೊಂಗಲ್ ಯಾವ್ದು ಬೇಕಾದರೂ ಮಾಡಬಹುದು. ಹಾಗೆ ಅವರಿಗೆ ಇಷ್ಟವಾದಂತಹ ಬಣ್ಣ ಬಂದು ಬೂದು ಬಣ್ಣ. ಇದಾಗಿತ್ತು ಚಂದ್ರಘಟ ತಾಯಿಯ. ಹಾಗೆ ನಾಲ್ಕನೇದಾಗಿ ಕೂಷ್ಮಾಂಡ ದೇವಿ. ಕೂಷ್ಮಾಂಡ ದೇವಿಯ ಬಣ್ಣ ಬಂದು ಕೇಸರಿ ಬಣ್ಣ. ಹಾಗೆ ಅವರಿಗೆ ಇಷ್ಟವಾದಂತಹ ಪ್ರಿಯವಾದ ಹೂ ಬಂದು ಮಲ್ಲಿಗೆ ಹೂ. ಹಾಗೆ ಅವ್ರಿಗೂ ಕೂಡ ಬೆಲ್ಲದ ಪ್ರಸಾದನ ಮಾಡ್ಬೋದು ಅಥವಾ ಇಲ್ಲ ಅಂದರೆ ಮಾಲ್ಕೋವ ಕೂಡ ಮಾಡಬಹುದು. ಐದನೇದಾಗಿ ಸ್ಕಂದಮಾತ, ಆ ತಾಯಿಗೆ ಪ್ರಿಯವಾದ ಬಣ್ಣ ಬಂದು ಬಿಳಿ ಬಣ್ಣ. ಹಾಗೆ ಪ್ರಿಯವಾದ ನೈವೇದ್ಯ ಬಂದು ಬಾಳೆಹಣ್ಣು. ಇದರಲ್ಲಿ ನೀವು ಯಾವ ಥರ ಬೇಕಾದರೂ ಪಂಚಾಮೃತ ರೀತಿ ಪ್ರಸಾದ ಮಾಡಿ ಇಡಬಹುದು. ನೀವು ತಾಯಿಗೆ ಪ್ರಿಯವಾದ ಹೂ ಬಂದು ದಾಸವಾಳ ಹಾಗೂ ಹಳದಿ ಬಣ್ಣದಲ್ಲಿರುವಂತಹ ಸೇವಂತಿಗೆ, ಎರಡರಲ್ಲಿ ಯಾವ್ದು ಬೇಕಾದರೂ ಹಾಕಿ ನೀವು ಪೂಜೆ ಮಾಡಬಹುದು. ಆರನೇದಾಗಿ ಕಾತ್ಯಾಯಿನಿ ದೇವಿ. ಕಾತ್ಯಾಯಿನಿ ದೇವಿಗೆ ಇಷ್ಟವಾದ ಬಣ್ಣ ಬಂದು ಕೆಂಪು ಬಣ್ಣ. ಹಾಗೆ ತಾಯಿಗೆ ಪಂಚಾಮೃತ ಜೇನುತುಪ್ಪ ಅರ್ಪಿಸಿದ್ರೆ ಇನ್ನೂ ಒಳ್ಳೆಯದು. ಅದಿಲ್ಲ ಅಂದರೆ ನೀವು ಈ ಥರ ಪಂಚಾಮೃತ ಬೇಕಾದರೂ ಮಾಡ್ಬೋದು. ಹಾಗೆ ಹೂ ಬಂದು ಸೇವಂತಿಗೆ ಹೂ. ಇದಿಷ್ಟು ಆಗಿತ್ತು ಕಾತ್ಯಾಯಿನಿ ತಾಯಿಯ ಪ್ರಿಯವಾದದ್ದು. ಹಾಗೆ ಕಾಳರಾತ್ರಿ ತಾಯಿ. ಕಾಳರಾತ್ರಿ ಅಮ್ಮನವರಿಗೆ ಕೃಷ್ಣ ಕಮಲದ ಹೂವು ಅಂದರೆ ತುಂಬ ಇಷ್ಟ. ಅದು ಸಿಗೋದು ಅಪರೂಪ, ಟ್ರೈ ಮಾಡಿದರೆ ಸಿಗುತ್ತೆ ನೋಡಿ. ಹಾಗೆ ಈ ತಾಯಿಗೆ ಬಂದು ಬೆಲ್ಲದ ಪ್ರಸಾದನ ಮಾಡ್ಬೋದು. ಹೋಳಿಗೆ ಅಥವಾ ಯಾವುದಾದ್ರೂ ಪಾಯಸ ಬೆಲ್ಲ ಉಪಯೋಗಿಸಿ ಮಾಡುವಂಥದ್ದು. ಹಾಗೆ ಇವರಿಗೆ ಗಾಢವಾದ ನೀಲಿ ಬಣ್ಣ ಅಂದರೆ ತುಂಬ ಇಷ್ಟ.
ಎಂಟನೇದಾಗಿ ಮಹಾಗೌರಿ. ಈ ತಾಯಿಗೆ ಗುಲಾಬಿ ಬಣ್ಣ ಅಥವಾ ಪಿಂಕ್ ಬಣ್ಣ ಅಂದರೆ ತುಂಬ ಇಷ್ಟ. ಹಾಗೆ ತೆಂಗಿನಕಾಯಿ ಪ್ರಸಾದ, ಇವ್ರಿಗೂ ಕೂಡ ಹೋಳಿಗೆ ಯಾವುದಾದ್ರೂ ಮಾಡ್ಬೋದು. ಹಾಗೆ ಪ್ರಿಯವಾದ ಹೂ ಬಂದು ಮಲ್ಲಿಗೆ ಹೂ. 9ನೇ ದಿನ ಕೊನೆಯ ದಿನ ಇದು ಸಿದ್ಧಿದಾತ್ರಿ ತಾಯಿ. ಇವರಿಗೆ ಪ್ರಸಾದ ಬಂದು ಎಳ್ಳಿನಲ್ಲಿ ಯಾವುದೇ ಥರದಾದರೂ ನೀವು ಮಾಡಿ ಬಡಿಸ್ಬೋದು. ಹಾಗೆ ಎಳ್ಳುಂಡೆ ಅಥವಾ ಪುಳಿಯೋಗರೆಗೂ ಕೂಡ ನೀವು ಎಳ್ಳು ಬಳಸೋದ್ರಿಂದ ಅದನ್ನು ಕೂಡ ಮಾಡ್ಬೋದು. ಹೂ ಬಂದು ಸಂಪಿಗೆ ಹೂ, ಬಣ್ಣ ಬಂದು ನೇರಳೆ ಬಣ್ಣ. ಇದಾಗಿತ್ತು 9 ದೇವಿಯ 9 ತರಹದ ವಿಧ ವಿಧವಾದಂತಹ ಬಣ್ಣಗಳು, ನೈವೇದ್ಯಗಳು ಹಾಗೆ ಹೂಗಳು. ಈ ಹಬ್ಬನ ನೀವು ಕೂಡ ಆಚರಿಸಿ, ನಾ ಹೇಳಿದ ರೀತಿಯಲ್ಲಿ ಮಾಡಿ ಪೂಜೆ ಮಾಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ವಿಡಿಯೋ ಉಪಯೋಗ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thanks for watching.